ಅಗ್ನಿ ಮುಟ್ಟಿದರೆ ಭಸ್ಮ. ಈ ಅಗ್ನಿ ಆವೇಶಗೊಂಡು ರೋಷ ಬಂದರೆ ರಾವಣನಾಗುತ್ತಾನೆ. ಒಂದು ವೇಳೆ ಆನಂದಗೊಂಡು ರಾಗ ಮಾಡಿದರೆ ರಾಮ ಶ್ರೀರಾಮನಾಗುತ್ತಾನೆ. ಈ ಆಗರ್ಭ ಶ್ರೀಮಂತರ ಆಜ್ಞೆ ಅಂತರವನ್ನು ಅರಿತು ಒಪ್ಪಿಕೊಂಡ ಹೆಣ್ಣಿಗೆ ಶಿರಸುಖ, ಇಲ್ಲ ನರಲೋಕ. ಕಂಡ ಕಂಡ ಹುಡುಗರೊಡನೆ ಆಟ ಆಡುವುದೇ ನನ್ನ ಜಾಯಮಾನ. ಇದರಿಂದ ಹುಡುಗರು ಸಿಗುತ್ತದೆ ಒಳ್ಳೆ ವರಮಾನ. ಅವಾಗಲೇ ಈ ಅಗ್ನಿಗೆ ಸಮಾಧಾನ. ನಾನು ನಿರ್ಮಿಸಿದ ಈ ಕಪಟ ನಾಟಕದಲ್ಲಿ ಬಡವಿಕಾರಿಗಳು ನಾನು ಹೇಳಿದಂತೆ ಕೇಳಿದರೆ ಮಜಾ, ಇಲ್ಲವಾದರೆ ಅವರು ಲೋಕದಿಂದಲೇ ವಜಾ. ಶತ್ರುವ ಪಾಲಿಗೆ ನಾನು ಮುಡಿಗೇರಿದ ಮೀನಿನಾಗರ, ಹೆಣ್ಣುಗಳ ಪಾಲಿಗೆ ಹುಟ್ಟಿಯ ಗೂಡಿಗೆ ಕಣ್ಣಿಟ್ಟೆ ಗರಡನಂತೆ.
ಅಲ್ಲಾಸು ಕಾಳಂತ ಮಾಯ ಜಿಂಕೆ ಇಂಕೆ ಕುಂಕೆ ಅಲ್ಲಾಸು ನಾಳೆಂದ ಮಂದಿಗೋದಿಲ್ಲ ಬೇಕ ಬೇಕಿತ್ತು, ಸಾಕಟ್ಟು ಯಾರು ಇಲ್ಲ ಎಲ್ಲ ಬೇಕಿತ್ತು. ಸೊ ಅದಕ್ಕೆ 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 ಅಲ್ಲ ಕಲ್ಲ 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 ಕಲ್ಲಾಸು ಅಲ್ಲ ಕಲ್ಲ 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 ಕುಳ್ಳು ಭೂಮಿ ಅಲ್ಲಾಸು. ಆ ನಾನು ಬಾರಿಸ್ತೀನಿ ತಬಲ. ನಾನು ಬಾರ್ಸಕಂತ ಶುರು ಮಾಡಿದ್ರೆ ಸಾಕು, ಇಲ್ಲಿ ಊರಾಗಿರೋ ನಾಯಿಗಳು, ಕತ್ತಿಗಳು, ಹಣ್ಣಿಗಳು ಬೊಗಳಕ ಅರಸಕ ಶುರು ಮಾಡ್ತಾರೆ. ಇನ್ನು ಕುಂತು ನೋಡ ನಮ್ ಜನ ಅಂತೂ ಹಂಗೆ ಎದ್ದು ನಿಂತ್ಕೊಂಡು ಚಪ್ಪಾಳೆ ಬಡ್ಬೇಕ್ರಿ, ಚಪ್ಪಾಳೆ. ಏ ಏನ್ ಮಾಡ್ತೀರಿ, ನಮ್ಮ ಈ ಕಲಾವಿದರ ಜೀವನ ಅಂದ್ರೆ ವಸಂತ ಮಾಸ ಇದ್ದಂಗ. ಏ ನೀನು ಭಾರಿ ಆಡ್ತೀಯಪ್ಪ, ಏ ನೀನು ಭಾರಿ ಬಾರಿಸ್ತೀಯಪ್ಪ ಅಂತಾರೆ ಹೊರತು ಒಬ್ಬರು ಜೇಬಿ ಕೈ ಹಾಕಿ ಒಂದ್ 50 ರೂಪಾಯಿ ಇಲ್ಲ ಒಂದು 100 ರೂಪಾಯಿ ಕೊಡಕ ಹಿಂದೆ ಮುಂದೆ ಮಾಡ್ತಾರ್ರಿ ನಮ್ ಜನ, ಹಿಂದೆ ಮುಂದೆ ಮಾಡ್ತಾರ.
ಮದುವೆಯ ವಯಸ್ಸು ಮೈಯೆಲ್ಲ ಸೊಗಸು, ಕಟ್ಟುವ ನೂರಾರು ಕನಸು, ರಚಿಸುವ ಮನಸ್ಸು ನನ್ನನ್ನು ಕುಣಿದು ಎದೆಯಾಸೆ ಹೂವಾಗಿಸು. ಹಣ್ಣು ಬೇಕಂದ್ರಲ್ಲ, ಹಣ್ಣು ಬೇಕಾರೆ 40 ರೂಪಾಯಿ ಎರಡು, 50 ರೂಪಾಯಿ ಮೂರು. ಯಾರಿಗೆ ಬೇಕು ಹಣ್ಣು? ಕುತ್ತಾರ್ ನಿಂತಾರ ಎದ್ದಾರ್ ಬಿದ್ದಾರ ಎಲ್ಲ ಎದ್ದಕ್ ಬೇಕು ತಗೋರಿ. ಹಣ್ಣು ಬೇಕ್ರಿ ಹಣ್ಣು.
ಅಯ್ಯಣ್ಣ, ಅಲ್ಲ, ಜಾತ್ರೆಗ ಬೆಳಿಗ್ಗೆಯಿಂದ ಹತ್ತಾಗ್ಲಿಂದ ಇತ್ತಾಗ, ಇತ್ತಾಗ್ಲಿಂದ ಹತ್ತಾಗ ಆಡಿಕೆ ಅಂತ ಬಾರಿಸ್ಕೆ ಅಂತ ಇದ್ರೆ ಕೂಡ ಒಬ್ರು 1 ರೂಪಾಯಿ ಕೊಟ್ಟಿಲ್ಲ. ಹೊಟ್ಟೆ ನೋಡಿದ್ರೆ ಭಾರಿ ಆಸೆಕತ್ತೈತ್ರಿ. ಏನ್ ಮಾಡ, ಒಳ್ಳೆ ಟೈಮಿಗೆ ಈ ಹಣ್ಣು ಮಾರೋ ಹುಡುಗಿ ಎದುರಿಗೆ ಬಂದು ನಿಂತಾಳ. ಒಂದ್ ರೇಟ್ ಮಾಡಿ ಹಣ್ಣು ತಿಂದ್ರಾಯ್ತು. ಏನ ನಮ್ಮ ಮಾರು.
ಏ, ನಿನ್ನ ಕಣ್ಣಿಗೆ ನಾನೇನ ಮುದುಕಿಗತೆ ಕಾಣ್ತಾನ? ಅಲ್ಲ, ಈಗ 20 ಮುಗಿದು 20 22ಕ್ಕೆ ಜಿಗುದಿನ. ನೀ ಯಾವಾಗ ನಾನು ಹೊಟ್ಟೆಗೆ ಹುಟ್ಟಿ ಅಂತ ನಾನು.
ಏ, ತಪ್ಪಾಯ್ತ್ರಿ ಬಾಯಾರ, ನಿಮ್ಮ ಹೆಸರು ಗೊತ್ತಾಗ್ಲಿಲ್ಲ, ಅದಕ್ಕೆ ಹಂಗ್ ಕರ್ದೆ. ಅಂದಂಗ ನಿಮ್ಮ ಹೆಸರೇನ್ರಿ?
ಅಲ್ಲ, ನನ್ನ ಹೆಸರು ಕೇಳಾಕತ್ತಿದ್ದಲ್ಲ ಬಂದ ತಕ್ಷಣ.
ಹಾ, ಮತ್ತೆ?
ಪರವಾಗಿಲ್ಲ ಬಿಡಪ್ಪ. ನನ್ನ ಹೆಸರು ರುಕ್ಕು ಅಂತ, ನಿನ್ನ ಹೆಸರು ಏನು?
ಅಯ್ಯಯ್ಯಯ್ಯಯ್ಯಯ್ಯೋ,
ಹಂಗ್ಯಾಕೋ ಕರೆಂಟ್ ಹಿಡಿದು ಕಾಜಿಗತ್ತೆ ಮಾಡಕತ್ತೀಯಲ್ಲ.
ಹೇಳಬೇಕಾ?
ಹಣ್ಣು ಬೇಕಾ?
ಹೇಳಬೇಕಾ? ನನ್ನ ಹೆಸರು
ಅಯ್ಯ, ನುಲಿ ಬೇಡ ಬಿಡ. ಅದೇನು ಹಂಚಿ ಮತ್ತೆ ಏನು ಮನೆ ಸರಿ ಇಲ್ಲ, ಹಂಗ ಅಲ್ಲಾಡ್ಸಿದಂಗ ಅಲ್ಲಾಡ್ತಿದ್ವಲ್ಲ.
ರಾಮಾಪುರದ ರಾಮು ಅಂತ. ಇಲ್ಲೇನ್ ಕುಂತಾರಲ್ಲ ಇವೆಲ್ಲರಂತಾರ, ಅಪ್ಪ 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 ಅಪ್ಪ, ನೀನ್ ಭಾರಿ ಸುರಸುಂದರ ಹಂಗಿದ್ದಂಗ ಇದೀರಿ ಅಂತ.
ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ, ಸುರ ಸುಂದರ ಹಂಗ ಕಟಾರಿ ವೀರ. ಏ ಮೂದೇವಿ, ಹಣ್ಣು ಬೇಕಾದ್ರೆ ತಗೋ, ಇಲ್ಲ ಅಂತಂದ್ರ ಮರ್ಯಾದೆಯಿಂದ ದಾರಿ ಬಿಡು.
ಏ ತಡ್ಕರ ರೊಕ್ಕ ಹಂಗೆ ಯಾಕೆ ಅವಸರ ಮಾಡ್ತಿ? ಅವಸರ ಮಾಡಿದ್ರೆ ಗಿರಾಕಿ ಸಿಗ್ತಾವೇನು? ಇಲ್ಲಿ ತಾ, ನಿನ್ನ ಅಣ್ಣ ಹೆಂಗದ ಅಂತ ನೋಡ್ತೀನಿ.
ತಗೋ. ಏ,
ಏನೋ ಹಣ್ಣು ಹಂಗೆ ನೋಡಿದ ಕೂಡಲೇ ಹಂಗೆ ಈಚೆ ಬಿಡ್ಬೇಕನ್ಸತ್ತ.
ಮೂದೇವಿ, ಹಳೆ ಮೂದೇವಿ, ಹಿಚಿ ಗಿಚಿಕೆ ರಸ ಹೊರಗೆ ಜಿಗಿಸ್ಬೇಡ.
ಬರ್ಲಿ ಬಿಡೋದಕ್ಕೂ.
ಅಯ್ಯೋ, ರಸ ಹೊರಗೆ ಬಂದ್ರೆ ನೆಕ್ಕಕ್ಕ ನಾನು ಇದೆ. ನನಗೆ ಎಷ್ಟು ಗಾಯತಂದ್ರೆ ನಮ್ಮಮ್ಮಣ್ಣ ಇದಲ್ಲ, ಆತ ಸಿಪ್ಪೆ ಬಂದ್ಬಿಡಕ್ಕೆ ಹಂಗೆ ತಿನ್ಬಿಡ್ತಾರ ಅವ್ರು.
ಯಪ್ಪ, ನೀ ಎತ್ತಾಕ ಮುಂದಾಗೆ ಬಂದೀಯ? ಅಲ್ಲ, ಆಡ ಮನಿ ಬರ್ಗೆಟ್ಟಿಯ.
ಅಯ್ಯೋ, ನಿನ್ನ ಕೇಳ್ತೀಯನು?
ಅಲ್ಲ, ನೀನು ನೀ ಹಣ್ಣಿಗೆ ಕಾಸೆ ಕೊಟ್ಟಿಲ್ಲ, ಆಮೇಲೆ ಪುಕ್ಸಟಿ ಸಿಗ್ತೈತಿ ಹಿಚ್ಕೋತ ಹೊಂಟಾಣ. ಏ, ಮೊದ್ಲು ಹಣ್ಣಿನ ದುಡ್ಡು ಕೊಡೋ, ಆಮೇಲೆ ಹಿಚ್ಕೋ ಅಂತಿ.
ನೋಡು ರೊಕ್ಕು, ಕೊಡಕ ನನ್ನ ಹತ್ರ ಕಾಸಿಲ್ಲ.
ಆ
ಇನ್ನೊಮ್ಮೆ ಸಿಕ್ಕಾಕ್ ಕೊಡ್ತೀನಿ ರೊಕ್ಕ.
ಅಲ್ಲ ಅಲ್ಲ, ನಿನಗೆ ಏನು ಗುರ್ತೈತೆ ಅಂತೀನಿ ನಾನು. ಮುಂಜಾನಿಂದ ಈ ಓಣಿ ಎಲ್ಲ ಅಡ್ಡಾಡಿದ್ರು ಇನ್ನೂ ವ್ಯಾಪಾರ ಆಗಿಲ್ಲ. ಮೊದ್ಲು ನಾನು ಹಣ್ಣುತ್ತ ರೊಕ್ಕ ಇಲ್ಲಂದ್ರೆ ಇಲ್ಲ, ಕೊಡುದಿಲ್ಲ ನಾನು.
ಬ್ಯಾಡ ಬಿಡು ರೊಕ್ಕು. ಅಲ್ಲ, ನೀನ ಕೊಡಕಲ್ಲ ಅಂದ್ರೆ ನಾನೇನು ಮಾಡ್ಲಿ? ತಗ ನಿನ್ನ ಹಣ್ಣು, ನಾ ಇನ್ನು ಬರ್ತೀನಿ.
ನಿಂದ್ರು, ಮೊದಲೇ ಗಿರೇಕಿಲ್ಲ ಅಂತಂದ್ರೆ ಇನ್ನೊಂದು ಆಸಾಮಿ ಗಿರೇಕಿ ಬಂದೈತಿ. ಇರ್ಲಿ, ನೀವು ಏನ್ ಕೆಲಸ ಮಾಡ್ತೀರಿ?
ನೋಡ್ರಕ್ಕು, ನಾನು ಬಹಳ ತರ ಕೆಲಸ ಮಾಡ್ತೀನಿ.
ಯಾವ್ಯಾವ ತರನ?
ನಾನು ಮೊದಲನೇದಾಗಿ ಬೆಸಿಗೆ ಹಾಕ್ತೇನೆ ರೊಕ್ಕು, ಬೆಸಿಗೆ.
ಯಾ
ಎರಡನೇದಾಗಿ ತಬಲ ಬಾರಿಸ್ತೀನಿ, ತಬಲ.
ಹೌದಾ?
ಮೂರನೇದಾಗಿ ಹಾರ್ಮೋನಿಯಂ ಬಾರಿಸ್ತೀನಿ ರೊಕ್ಕು, ಹಾರ್ಮೋನಿಯಂ.
ಹಾ, ಹೊಯ್ಕೋತೇನ ನಿಂತು?
ಏ ಇಲ್ಲ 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 ಇಲ್ಲ, ಅಷ್ಟೇ ನಾನು ಬರೋದು, ಅಷ್ಟೇ ಬರೋದು.
ಹಾ, ಮತ್ತೇನ ಇಷ್ಟನಾ? ನಂಗೆ ಮೋಸ ಮಾಡಿದ್ದು ಮಾರಾಯ. ಮಾಸ್ತರ, ನನಗೂ ಬಾರ್ಸಕ್ ಕಲಿಸ್ತೀರೇನ?
ಅಯ್ಯಪ್ಪ, ನಾನು ಬಾರ್ಸಕಂತ ಶುರು ಮಾಡಿನಂದ್ರೆ ಸಾಕು ರೊಕ್ಕು, ಹಿಂಗ ಪೆಟ್ಟಿ ಬಾಗಿಲು ಹಿಂಗ್ ತೆಗ್ದಿನಂದ್ರೆ ಸಾಕು, ಇಲ್ಲಿ ಕುಂತವರೆಲ್ಲ ಸಾಕ್ ಮಾಡ್ ಮಾರಾಯ, ಸಾಕ್ ಮಾಡ ಅನ್ಬೇಕು.
ಹಿಂಗಾಕತ್ ನಾನು ಮಳೆ ಭಜನೆ ಬರ್ಕೋತ ಊರ್ ಊರ್ ಅಡ್ಡಾಡ್ಕೊಂಡ್ ನಾನು. ನೀನು ಬಾರ್ಸಕ್ ಕಲಿಸಿದ್ರ ನಾನು ನಿನಗೆ ಹಣ್ಣು ಫ್ರೀಯಾಗಿ ಕೊಡ್ತೀನಿ.
ಅಯ್ಯಯ್ಯೋ, ನಿನ್ನ ಕಲಿಯಾಕಂತ ನಿಮ್ಮಂತ ಹುಡುಗಿಯರ್ ಮುಂದಕ್ಕೆ ಬಂದ್ರೆ ನಾನ್ ಸರಿಯಾಗಿ ಸಂಗೀತ ಕಳಿಸ್ತೀನ, ಸಂಗೀತನ.
ಹಂಗಲ್ಲ, ನೀವೆಲ್ಲರ ಒತ್ತಕ್ಷರ ಬಿಟ್ಟು ಒತ್ತಂದೆ ಅಂದ್ರ ಅದು ತಪ್ಪಾಕತಿ.
ಏ ಜಾಸ್ತಿ ಒತ್ತಕಲ್ಲ, ಮೆಲ್ಲಕ ಒತ್ತದ.
ಹಾ, ಏನಾರ ಒತ್ತದ
ಏ ಏನಿಲ್ಲಮ್ಮ, ಹಂಗಾದ್ರೆ ಶುರು ಮಾಡ್ಲೆ ನಂಗ ಸಂಗೀತನ.
ಶುರು ಮಾಡ್ತೀಯ?
ಹಾ ಹಾ, ಮಾಡೇ ಬಿಡ್ಲ, ಗ್ಯಾರಂಟಿ ಮಾಡ್ಲ.
ಮಾಡೋಣ ಮಾಡು. ಏನ ಆಧಾರ್ ಕಾರ್ಡ್ ಇಲ್ಲ ಗ್ಯಾರಂಟಿ ಮಾಡ್ಸ್ಕೊಳಕ?
ಆಧಾರ್ ಕಾರ್ಡ್ ಏನ್ ಬ್ಯಾಡ, ನಮ್ಮತ್ತ ಇದನ್ ಮೀಸೆ ಮರಣ್ಣನ್ನ ಮಾಡ್ತಾನ.
ಹಾ
ಹಂಗಾರೆ ಶುರು ಮಾಡ್ಲ.
ಮಾಡಿ.
ಹಂಗಾರೆ ಸ್ವಲ್ಪ ಎತ್ತು ಮತ್ತೆ
ಏ
ನಿನ್ನ ಕೈ ಎತ್ತಂದೆ. ಆ ಹಿಡಿದು ಸಿಗಿಸ್ಕೊಳ್ಳಿ.
ಅಲ್ಲ, ಮೊದಲು ಎತ್ತತ್ತು ಶಿಕ್ಷೋತೆ ಅನ್ನೋದರ ಏನಂತೀಯ ನೀನು?
ಏ, ತಪ್ಪು ತಿಳ್ಬೇಡಲಿ. ಅಲ್ಲ, ಎಲ್ಲದಕ್ಕೆ ತಪ್ಪು ತಿಳ್ತೀಯಲ್ಲ. ಸೀರೆ ಸೆರಗು ತಗೊಂಡು ಹಿಂಗ್ ಸೊಂಟಕ್ ಸಿಗಿಸ್ಯಾ ಅಂದೆ.
ಸೀರೆ ಅಂತ ಮುಂದಿಟ್ಟು ಹಿಂದಿನ ಎತ್ತತ್ತೇಳ.
ಆ, ಶುರು ಮಾಡೋಣ.
ಮಾಡಿಸ್ರಿ.
ಆ, ಆಯ್ತು, ನಡಿ ಹೋಗ, ನಡಿ, ಶುರು ಮಾಡೋಣಂತೆ.
ಹೋಗೋಣ.
ಹೋಗ ನಡಿ.
ಆನೆ ಸೆ ಉಸ್ಕೆ ಆए बहार, जाने से उसके जाने बहार, बड़ी मस्तानी है मेरे महबूबा, मेरे जिंदगानी है मेरे महबूबा। आने से उसके आए बहार, जाने से उसके जाने बहार, बड़ी मस्तानी है मेरे महबूबा, मेरे।